ಮಳೆಗಾಲದಲ್ಲಿ ತಗಟೆ ಸೊಪ್ಪು ಅಥವಾ ಇದನ್ನ ಸಂಸ್ಕೃತದಲ್ಲಿ ಚಕ್ರಮರ್ದ ಅಂತ ಹೇಳ್ತಾರೆ. ಇದನ್ನು ಬಳಕೆ ಮಾಡೋದು ಒಂದು ವಾಡಿಕೆ. ಇವತ್ತು ಈ ತಗಟೆ ಸೊಪ್ಪಿನ ಚಟ್ನಿ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ ಸಾಸಿವೆ, ಇಂಗು, ಹುಣಸೆ ಹಣ್ಣಿನ ರಸ, ಉದ್ದಿನಬೇಳೆ, ತೆಂಗಿನಕಾಯಿ ಹಾಗೂ ಕರಿಬೇವಿನ ಸೊಪ್ಪು, ಹಸಿಮೆಣಸು. ಸೊ ತೀರಾ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಒಂದು ಹೆಲ್ದಿ ಆದಂತಹ ಚಕ್ರಮರ್ದದ ಗೊಜ್ಜನ್ನು ಮಾಡೋದನ್ನು ಇವತ್ತು ಕಲ್ತ್ಕೊಳ್ಳೋಣ. ಚಕ್ರಮರ್ದವನ್ನು ಬಳಕೆ ಮಾಡೋದ್ರಿಂದ ಎಲ್ಲ ರೀತಿಯ ಫಂಗಲ್ ಇನ್ಫೆಕ್ಷನ್ಸ್ಗಳು ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ದೇಹದ ಆರೋಗ್ಯಕ್ಕೆ ಪ್ರತಿ ವರ್ಷದ ಮಳೆಗಾಲದಲ್ಲಿ ಇದನ್ನ ಬಳಸೋದು ಸೂಕ್ತ ಅನ್ನೋದನ್ನು ಕೂಡ Ayurveda ಉಲ್ಲೇಖ ಮಾಡುತ್ತೆ. ಮೊದಲನೇದಾಗಿ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ Sasya Sanjeevini ಗಾಣದಿಂದ ತಯಾರಿಸಿದಂತಹ ತೆಂಗಿನೆಣ್ಣೆ ಒಂದೂವರೆ ಚಮಚ ಆಗುವಷ್ಟು ಮಾತ್ರ ಹಾಕಿದ್ದೇನೆ. ಎಣ್ಣೆ ಬಿಸಿ ಆದ ಮೇಲೆ ಅದಕ್ಕೆ ಒಂದು ಕಾಲು ಚಮಚದಷ್ಟು ಸಾಸಿವೆಯನ್ನು ಹಾಕೋಣ. ಸಾಸಿವೆ ಚಟ್ ಚಟ್ ಶಬ್ದ ಬರೋ ತನಕ ಕಾಯಬೇಕು. ಸಾಸಿವೆ ಚಟ್ ಚಟ್ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕೋದು, ಒಂದು ಚಿಟಿಕೆಯಷ್ಟು ಇಂಗು. ನಾನಿಲ್ಲಿ ಪೇಸ್ಟಿಂಗನ್ನು ಬಳಸಿದ್ದೇನೆ, ಪುಡಿಯನ್ನು ಕೂಡ ಬಳಸ್ಬೋದು. ಕರಿಬೇವಿನ ಸೊಪ್ಪು, ಒಂದು ಚಿಕ್ಕದಾದಂಥ ಹಸಿಮೆಣಸು, ಇದು ನಮ್ಮನೇಲೇ ಆಗಿರೋದ್ರಿಂದ ಖಾರ ಕಡಿಮೆ ಇರುವಂಥ ಮೆಣಸು ಇದು. ನಂತರ ಚಿಕ್ಕದಾಗಿ ಹೆಚ್ಚಿದಂತಹ ತಗಟೆ ಸೊಪ್ಪು. ಮೇಲಿಂದ ಇದಕ್ಕೆ ಗ್ಯಾಸನ್ನು ಬಂದ್ ಮಾಡಿ ಹುಣಸೆ ಹಣ್ಣಿನ ರಸವನ್ನು ಹಾಕುವಂಥದ್ದು. ಗ್ಯಾಸ್ ಆಫ್ ಆಗಿದೆ. ಹುಣಸೆ ಹಣ್ಣಿನ ರಸ ರುಚಿಗೆ ತಕ್ಕಷ್ಟು ಹಾಕ್ಬೋದು. ಈ ಬಿಸಿಯಲ್ಲಿಯೇ ಇದು ಬೇಯುತ್ತೆ. ಹಾಗೆ ಸಾಣಿಕಟ್ಟ ಉಪ್ಪು ಕೊನೆಯಲ್ಲಿ. ಈಗ ಇದನ್ನು ತಣಿಸ್ಕೊಳ್ಳೋಣ. ತಣಿಸಿದ ಮೇಲೆ ಕಾಯಿ ತುರಿ ಜೊತೆ ರುಬ್ಬಿದರೆ ಹೆಲ್ದಿಯಾದಂತಹ ರುಚಿಕರವಾದಂತಹ ಗೊಜ್ಜು ಸವಿಯಲಿಕ್ಕೆ ಸಿದ್ಧ ಆಗಿಬಿಡುತ್ತೆ. ಇದಕ್ಕೆ ಒಂದು ಸ್ವಲ್ಪ ಫ್ರೆಶ್ ಆಗಿ ತುರಿದಂತಹ ಕಾಯಿ ತುರಿಯನ್ನು ಮಿಕ್ಸ್ ಮಾಡಿ ಇದು ಚೆನ್ನಾಗಿ ತಣಿದ ನಂತರ ಮಿಕ್ಸಿಗೆ ಹಾಕ್ಕೊಂಡ್ರೆ ಆಯಿತು. ಇಲ್ಲಿ ಹುಣಸೆ ಹಣ್ಣಿನ ರಸದ ಬದಲು ನೀವು ಕೋಕಂ ಸಿಪ್ಪೆಯ ರಸವನ್ನು ಕೂಡ ಬಳಸ್ಬೋದು. ನಮ್ಮ ಸಸ್ಯ ಸಂಜೀವಿನಿಯ ಕೋಕಂ ಸಿರಪ್ಪನ್ನು ಕೂಡ ನೀವು ಬಳಸ್ಬೋದು. ಅಷ್ಟೇ ಅಲ್ಲದೆ ಇದು ಯಾವುದೇ ರೀತಿ ಹುಳಿಯನ್ನು ಬಳಸಿದ್ರು ಆದಷ್ಟು ಕಡಿಮೆಯೇ ಬಳಸಿ. ತುಂಬ ಜಾಸ್ತಿ ಉಪ್ಪು ಹುಳಿ ಖಾರವನ್ನು ಮಾಡಿಕೊಂಡ್ರೆ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಆದಷ್ಟು ಮಿತವಾಗಿ ಅದರ ಬಳಕೆ ಇರಲಿ.
ಈ ರೀತಿಯಾಗಿ ನಿಮ್ಮ ಗೊಜ್ಜು ಅನ್ನಕ್ಕೆ ಕಲಸಿ ತಿನ್ನಲಿಕ್ಕೆ ಸಿದ್ಧವಾಗಿದೆ. ಈ ಗೊಜ್ಜು ತುಂಬ ರುಚಿಕರವೂ ಆಗಿರುತ್ತೆ, ಆರೋಗ್ಯಕ್ಕೂ ಅತ್ಯಂತ ಒಳ್ಳೆಯದು. ನೀವೆಲ್ಲರೂ ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅನ್ನೋದನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ. ಇದೇ ಗೊಜ್ಜಿಗೆ ನೀವು ಇನ್ನಷ್ಟು ನೀರನ್ನು ಹಾಕಿ ತೆಳ್ಳಗೆ ಮಾಡಿದರೆ, ಮಜ್ಜಿಗೆಯನ್ನು, ತಾಜಾ ಮಜ್ಜಿಗೆಯನ್ನು ಮಿಕ್ಸ್ ಮಾಡಿದರೆ ತಂಬುಳಿಯಾಗಿ ಕೂಡ ನೀವು ಇದನ್ನು ಬಳಕೆ ಮಾಡ್ಬೋದು.